1. ಪೋಷಕರ ಪಾತ್ರ. ಒಶೋ ಅವರ ಪ್ರಕಾರ ಪೋಷಕರು ಮಕ್ಕಳ ಮೊದಲ ಗುರುಗಳು. ಅವರು ಜೀವನದ ಮೂಲಭೂತ ಗುಣಗಳನ್ನು ಕಲಿಸುತ್ತಾರೆ. ಆದರೆ ಈ ಪ್ರಕ್ರಿಯೆಯಲ್ಲಿ ಅವರು ಬಹುಶಃ ತಮ್ಮ ಕನಸುಗಳನ್ನು, ಆಸೆಗಳನ್ನು ಮತ್ತು ನಿರೀಕ್ಷೆಗಳನ್ನು ಮಕ್ಕಳ ಮೇಲೆ ಹೇರಿಕೊಳ್ಳುತ್ತಾರೆ. 2. ಸ್ವಾತಂತ್ರ್ಯದ ಕೊರತೆ. ಓಶೋ ಒಂದು ಪ್ರಮುಖ ವಿಷಯವನ್ನು ಪ್ರಸ್ತಾಪಿಸುತ್ತಾರೆ. ಭಾರತದ ಪೋಷಕರು ತಮ್ಮ ಮಕ್ಕಳಿಗೆ ಸಾಕಷ್ಟು ಸ್ವಾತಂತ್ರ್ಯ ನೀಡುವುದಿಲ್ಲ. ಅವರು ಮಕ್ಕಳನ್ನು ತಮ್ಮ ಆಧೀನದಲ್ಲಿ ಇಡಲು ಪ್ರಯತ್ನಿಸುತ್ತಾರೆ. 3. ಆತ್ಮನಿರ್ಧಾರಕ್ಕೆ ಅವಕಾಶ. ಅವರ ಪ್ರಕಾರ ಮಕ್ಕಳನ್ನು ಚಿಕ್ಕ ವಯಸ್ಸಿನಿಂದಲೇ ತಮ್ಮ ಜೀವನದ ನಿರ್ಧಾರಗಳನ್ನು ತಾವೇ ತೆಗೆದುಕೊಳ್ಳಲು ಪ್ರೋತ್ಸಾಹಿಸಬೇಕು. ಇದರಿಂದಲೇ ಅವರು ಸ್ವತಂತ್ರ ವ್ಯಕ್ತಿತ್ವವನ್ನು ಬೆಳೆಸಲು ಸಾಧ್ಯ. 4. ಪೋಷಕರ ಆಮಿಷ. ಭಾರತೀಯ ಪೋಷಕರು ಮಕ್ಕಳನ್ನು ಸಾಮಾನ್ಯವಾಗಿ ತಮ್ಮದಾದ ಆಸ್ತಿಯಂತೆ ನೋಡುತ್ತಾರೆ. ಇದು ಮಕ್ಕಳ ವೈಯಕ್ತಿಕ ಬೆಳವಣಿಗೆಯನ್ನು ತಡೆಯುತ್ತದೆ ಎಂದು ಒಶೋ ಅಭಿಪ್ರಾಯಪಡುತ್ತಾರೆ. 5. ವೈಯಕ್ತಿಕತೆ ಗುರುತಿಸುವಿಕೆ. ಒಶೋ ಪ್ರಕಾರ ಪ್ರತಿ ಮಗು ವಿಭಿನ್ನ. ಪೋಷಕರಿಗೆ ಈ ವಿಭಿನ್ನತೆಯನ್ನು ಗೌರವಿಸಲು ಕಲಿಯಬೇಕು. 6. ಅವಶ್ಯಕತೆಯ ನಿಯಂತ್ರಣ. ಪೋಷಕರು ಮಕ್ಕಳ ಮೇಲೆ ಅತಿಯಾದ ನಿಯಂತ್ರಣ ಹೇರಿದರೆ ಅವರು ದೀನ ಭಾವನೆ ಹೊಂದುತ್ತಾರೆ ಅಥವಾ ಅತಿಯಾದ ಬಂಡಾಯಕ್ಕೆ ಹೋಗುತ್ತಾರೆ. 7. ಪ್ರೀತಿಯ ಮಿತಿಯಿಲ್ಲ. ಪ್ರೀತಿಯಲ್ಲಿ ಒತ್ತಾಯ ಮತ್ತು ಹೇರಿಕೆ ಇರಬಾರದು. ಒಶೋ ಪ್ರೀತಿಯನ್ನು ಪೋಷಕರು ತಮ್ಮ ಮಕ್ಕಳಿಗೆ ಕೊಡುವ ದೊಡ್ಡ ಉಡುಗೊರೆ ಎಂದು ವಿವರಣೆ ನೀಡುತ್ತಾರೆ. 8. ಅತಿಹಾಸ್ತಿನಯ. ಪೋಷಕರು ತಮ್ಮ ಮಕ್ಕಳ ಪ್ರತಿ ಚಲನೆ ಮತ್ತು ನಿರ್ಧಾರವನ್ನು ನಿಯಂತ್ರಿಸಲು ಬಯಸುತ್ತಾರೆ. ಇದು ಮಕ್ಕಳಲ್ಲಿ ನಿರ್ಧಾರ ಮತೆಗೆ ತೊಂದರೆ ಉಂಟುಮಾಡುತ್ತದೆ. 9. ಶೈಕ್ಷಣಿಕ ಹೇರಿಕೆ. ಭಾರತೀಯ ಪೋಷಕರು ಸಾಮಾನ್ಯವಾಗಿ ತಮ್ಮ ಮಕ್ಕಳ ಮೇಲೆ ಶೈಕ್ಷಣಿಕ ಸಾಧನೆಗಾಗಿ ಭಾರಿ ಒತ್ತಡ ಹೇರುತ್ತಾರೆ. ಮಕ್ಕಳ ಕೌಶಲ್ಯ ಮತ್ತು ಆಸಕ್ತಿಯನ್ನು ಪೋಷಣೆ ಮಾಡುವುದು ಮುಖ್ಯ. 10. ಪರಂಪರೆ ಮತ್ತು ಆಧುನಿಕತೆ. ಒಶೋನು ಭಾರತೀಯ ಪೋಷಕರಿಗೆ ಪರಂಪರೆ ಮತ್ತು ಆಧುನಿಕತೆಯ ನಡುವಿನ ಸಮತೋಲನವನ್ನು ಕಲಿಯಲು ಸಲಹೆ ನೀಡುತ್ತಾರೆ. 11. ಪೋಷಕರ ಸ್ವಾರ್ಥ. ಪೋಷಕರು ತಮ್ಮ ಸ್ವಾರ್ಥಕ್ಕಾಗಿ ಮಕ್ಕಳನ್ನು ತಮ್ಮ ಅನುಭವದ ಪ್ರತಿಬಿಂಬವಾಗಿಸಲು ಬಯಸುತ್ತಾರೆ. 12. ಭಯದ ಗೃಹವಾಸ. ಅನೇಕ ಪೋಷಕರು ಮಕ್ಕಳಲ್ಲಿ ಭಯವನ್ನು ಬೆಳೆಸುತ್ತಾರೆ. ಇದು ಅವರ ಆತ್ಮವಿಶ್ವಾಸವನ್ನು ಕಡಿಮೆ ಮಾಡುತ್ತದೆ. 13. ಮಾನುಷತ್ವಕ್ಕೆ ಪ್ರಾಮುಖ್ಯತೆ. ಒಶೋ ಪೋಷಕರಿಗೆ ಮಗು ಮೊದಲು ಮನುಷ್ಯ, ನಂತರ ತಮ್ಮ ಮಗುವೆಂದು ಅರ್ಥಮಾಡಿಕೊಳ್ಳಲು ಹೇಳುತ್ತಾರೆ. 14. ಶ್ರಮ ಮತ್ತು ವಿನೀತತೆ. ಪೋಷಕರು ಮಕ್ಕಳಿಗೆ ಶ್ರಮದ ಮೌಲ್ಯವನ್ನು ಕಲಿಸಬೇಕು, ಆದರೆ ಅದು ಪ್ರೀತಿಯಿಂದ ಇರಬೇಕು, ಬಲಾತ್ಕಾರದಿಂದ ಅಲ್ಲ. 15. ಅಪೂರ್ಣತೆಯ ಭಯ. ಪೋಷಕರು ತಮ್ಮ ಜೀವನದ ಅಪೂರ್ಣತೆಗಳನ್ನು ಮಕ್ಕಳ ಮೂಲಕ ಪೂರ್ಣಗೊಳಿಸಲು ಯತ್ನಿಸುತ್ತಾರೆ. ಇದು ತಪ್ಪಾಗಿದೆ. 16. ಮಕ್ಕಳ ಭವಿಷ್ಯ. ಮಕ್ಕಳ ಭವಿಷ್ಯ ಪೋಷಕರ ನಿರ್ಧಾರಗಳ ಮೇಲೆ ಪೂರ್ಣ ಅವಲಂಬಿತವಿಲ್ಲ. ಮಕ್ಕಳಿಗೆ ತಮ್ಮ ಮಾರ್ಗವನ್ನು ಹುಡುಕಲು ಅವಕಾಶ ಕೊಡಬೇಕು. 17. ಮೀಟು ಬಿಟ್ಟು ಬಿಟ್ಟೊಡೆದು. ಓಶೋ ಹೇಳುತ್ತಾರೆ, ನೀವು ಮಕ್ಕಳಿಗೆ ಜೀವವನ್ನು ನೀಡಿದ್ದೀರಾ, ಆದರೆ ಅದನ್ನು ಹಿಡಿದುಕೊಳ್ಳುವ ಹಕ್ಕು ನಿಮಗೆ ಇಲ್ಲ.
18. ಪೋಷಕರ ಲೋಭ. ಪೋಷಕರು ತಮ್ಮ ಮಕ್ಕಳ ಮೇಲೆ ತಮ್ಮ ಲೋಭವನ್ನು ಹೇರಬಾರದು. 19. ಸಮೃದ್ಧ ವ್ಯಕ್ತಿತ್ವ. ಓಶೋ ಪ್ರಕಾರ, ಪೋಷಕರು ಮಕ್ಕಳಿಗೆ ಸಮೃದ್ಧ ವ್ಯಕ್ತಿತ್ವವನ್ನು ಬೆಳೆಸಲು ಸಹಾಯ ಮಾಡಬೇಕು, ಬದಲಾಗಿ ಅವರ ವ್ಯಕ್ತಿತ್ವವನ್ನು ಬಡಾವಣೆ ಮಾಡಬಾರದು. 20. ಪೂರ್ಣ ಪ್ರೀತಿ. ಪೋಷಕರ ಪ್ರೀತಿ ನಿಷ್ಪಾಪವಾಗಿರಬೇಕು. ಅದು ಮಕ್ಕಳಿಗೆ ಅರ್ಥಮಾಡಿಕೊಳ್ಳುವ ಸಾಮರ್ಥ್ಯ ಮತ್ತು ಜೀವನದ ಉತ್ಸಾಹವನ್ನು ನೀಡಬೇಕು.